ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಮುರುಡಿ ಗ್ರಾಮದ ಗ್ರಾಮ ಆಡಳಿತಾಧಿಕಾರಿ ಕಚೇರಿ ಮತ್ತು ವಸತಿ ಗೃಹದಲ್ಲಿ ಹೊಸ ವರ್ಷದ ಪ್ರಥಮ ದಿನವಾದ ಇಂದು ಗ್ರಾಮದ ಆಡಳಿತಾಧಿಕಾರಿಗಳ ನಡೆ ಹಳ್ಳಿಯ ಕಡೆ ಎಂಬ ವಿಶೇಷ ಪರಿಕಲ್ಪನೆ ಎನ್ನುವ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಗ್ರಾಮಕ್ಕೆ ಆಗಮಿಸಿದ ಗ್ರಾಮ ಆಡಳಿತಾಧಿಕಾರಿ ರತ್ನಮ್ಮನವರನ್ನ ನಮ್ಮ ಮುರುಡಿ, ಶಿರೇಕೊಳ, ಕರಡಿಹಳ್ಳಿ ಮತ್ತು ಕಣಕುಪ್ಪೆ ಗ್ರಾಮಸ್ಥರು ಹಬ್ಬದ ರೀತಿಯಲ್ಲಿ ಸ್ವಾಗತವನ್ನು ಮಾಡಿಕೊಂಡ್ರು. ಈ ಶುಭ ಸಂದರ್ಭದಲ್ಲಿ ತಮ್ಮೇನಹಳ್ಳಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ GS ಶಿವರುದ್ರಪ್ಪನವರು, ಗ್ರಾಮ ಪಂಚಾಯತ್ ಸದಸ್ಯರಾದ ಹೇಮಲತಾ ಮೃತ್ಯುಂಜಯ, ಭೀಮಣ್ಣ ಚಂದ್ರಶೇಖರ್, ವರಸಿದ್ಧಿ ವಿನಾಯಕ ಮಿತ್ರ ಮಂಡಳಿಯ ಮುರುಡಿ ಅಧ್ಯಕ್ಷರಾಗಿರುವಂಥ KS Bandeppa ಸೇರಿದಂತೆ ವಿವಿಧ ಹಳ್ಳಿಗಳ ರೈತ ಮುಖಂಡರು, ಹಿತೈಷಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಹಾಗೆ ಎಲ್ಲ ಹಾಲಿ ಮತ್ತು ಮಾಜಿ ಸದಸ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರು. ಮೋಸ್ಟ್ ಮೆಮೊರಬಲ್ ಡೇ ಅಂತಾನೆ ಹೇಳ್ಬೋದು. 1-1-2024 ನಾನು ಅನ್ಕೊಂಡಿದ್ದೇನೆ ಇಲ್ಲಿ ಬರಬೇಕು ಅಂತ. ಒಂದು ಎಲ್ಲರೂ ನಮ್ಗೇನಪ್ಪ ಅಂದರೆ ಸನ್ಮಾನ ಮಾಡಿ ನನ್ನ ಮೇಲೆ ಒಂದು ಭಾರ ಹೊರಿಸ್ದಂಗೆ ಆಯಿತು. ಇಷ್ಟೆಲ್ಲ ಪ್ರೀತಿಯಿಂದ ನೋಡ್ಕೊಂತಿರ್ಬೇಕಾದ್ರೆ ಮುರುಡಿ ಜನ ನಾನು ಏನಾದರೂ ಮಾಡಬೇಕು ಅನ್ನೋದು ನನಗೆ ಅವತ್ತಿಂದಲೇ ಅನ್ಕೊಂಡೆ. ಬಟ್ ಅದು ರಾಯರ ಆಶೀರ್ವಾದನೋ ಏನೋ, ಡಿಸೆಂಬರ್ ಎಂಡಲ್ಲಿ ನಾನು ಅನ್ಕೊಂಡೆ, ಹೌದು, ನ್ಯೂ ಇಯರ್ ಬರ್ತಿದೆ, ಹೊಸ ವರ್ಷಕ್ಕೆ ಹೊಸ ಭರವಸೆ, ಹೊಸ ಹೆಜ್ಜೆ ನಾನು ಇಡಬೇಕು ಅನ್ಕೊಂಡಿದ್ದೀನಿ. ನನ್ನಿಂದ ಇಲ್ಲಿ ಕೊಟ್ಟಿರೋ ಅಂಥದ್ದು ಒಂದು ಅಧಿಕಾರಿಯನ್ನ ಹುದ್ದೆ ನನಗೆ ಒಂದು ನಮ್ಮ ಹಿರಿಯರು ಮಾಡಿದಂಥ ಪುಣ್ಯ ಅಂತಲೇ ಅನ್ಕೋಬೋದು. ಅದರಿಂದ ಹೆಣ್ಮಕ್ಳಿಗೆ ಎಲ್ಲ ರೀತಿಯ ಅವಕಾಶಗಳು ಸಿಗುತ್ತೆ. ಹೆಣ್ಣು ಮನೆಯ ಶಕ್ತಿ ಅಂತ ಹೇಳ್ತಾರೆ, ಲಕ್ಷ್ಮಿ ಅಂತ ಹೇಳ್ತಾರೆ. ಅದರೆಲ್ಲದರ ಜೊತೆಗೆ ಇದು ಒಂದು ನನಗೆ ಕೊಟ್ಟಿರೋ ಅಂಥ ವರ. ಅದರಿಂದ ನನಗೇನಾದರೂ ನಮ್ಮ ಜನಕ್ಕೆ ಉಪಯೋಗ ಆಗಲಿ ಅಂತ ವಾರಕ್ಕೆ 2-3 ದಿನ ಹಳ್ಳಿಗೆ ಬಂದು ಕೆಲಸ ಮಾಡ್ತೀವಿ. ಇದರಿಂದ ನಾನು ಅನುಕೂಲ ಆಗುತ್ತೆ ರೈತರಿಗೆ ಅಂತ ಅನ್ಕೊಂಡಿದ್ದೀನಿ. ಅದರಿಂದ ನನಗೂ ಏನಾಗುತ್ತೆ, ನೈಜತೆ ಅನ್ನೋದು ಗೊತ್ತಾಗುತ್ತೆ. ಅವ್ರು ಹೇಳಿ ಇವ್ರು ಹೇಳಿ, ನೀವು ಅಲ್ಲಿ ಬಂದು ಕೆಲಸ ಮಾಡ್ಕೊಳಕ್ಕಿಂತ ಬಂದರೆ.